ಆದಿ ಕರ್ನಾಟಕ ಪರಿಶಿಷ್ಟ ಜಾತಿಗಳು, 101 ಜಾತಿಗಳು ಪರಿಶಿಷ್ಟ ಜಾತಿಗೆ ಸೇರ್ತಕ್ಕಂಥದ್ದು. ಆ ಪೈಕಿ ನಮ್ಮ ಮಾದಿಗ ಸಮಾಜದವರು ಈ ರಾಜ್ಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಮೂಲೆಗಳಂದು ಇರೋದ್ರಿಂದ ನಮ್ಮ ಪಾಲು ಏನು, ಮಾದಿಗ ಸಮಾಜ ಎಷ್ಟು ಜನಸಂಖ್ಯೆ ಇದೆ, ಮಾನ್ಯ ಸದಾಶಿವ ಆಯೋಗದ ಒಂದು ವರದಿ ಪ್ರಕಾರ ಏನು ಸರ್ಕಾರಕ್ಕೆ ಅವರು ಸಲ್ಲಿಸಿದ್ದಾರೆ, ಆ ಒಂದು ಪ್ರಕಾರವಾಗಿ ನಾವು ಪರಿಶಿಷ್ಟ ಜಾತಿಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದೀವಿ. ನಮ್ಮ ಪಾಲು ಎಷ್ಟಿದೆ ಅಷ್ಟು ಕೊಡಿ, ಯಾರ ಯಾರ ಸ್ವತ್ತನ್ನು ನಾವು ಕೇಳೋಕೆ ಹೋಗಿಲ್ಲ. ನಮ್ಮ ಪಾಲು ನಮಗೆ ಕೊಡಿ ಅಂತ ಕೇಳಿದ್ದೀವಿ. ಸುಮಾರು 30-35 ವರ್ಷಗಳಿಂದ ಕೂಡ ನಾವು ಭಾಳ ಎಲ್ಲ ಯಾವ ಸರ್ಕಾರ ಬಂದಿದೆ ಆ ಸರ್ಕಾರದ ಮುಖಾಂತರ ಎಲ್ಲ ಥರದಲ್ಲೂ ಕೂಡ ಒತ್ತಾಯ ಮಾಡಿದ್ದೀವಿ. ಆದರೂ ಕೂಡ ಇದುವರೆಗೂ ಕೂಡ ಯಾವ ಸರ್ಕಾರನೂ ಕಿವಿ ಮೂಗು ಕಣ್ಣು ಇಲ್ಲದೇ ಇರತಕ್ಕಂಥ ರೀತಿಯಲ್ಲಿ ವರ್ತಿಸ್ತಾ ಇದೆ. ಇದ್ರ ವಿರುದ್ಧವಾಗಿ ನಾವು, ಸರ್ಕಾರದ ವಿರುದ್ಧವಾಗಿ ನಾವು ದಿನಾಂಕ 9/6/25ನೇ ದಿನಾಂಕದಂದು ಇಡೀ ರಾಜ್ಯಾದ್ಯಂತ ನಮ್ಮ ಸಮಾಜದವರು ಬೆಂಗಳೂರು ಫ್ರೀಡಮ್ ಪಾರ್ಕ್ನಲ್ಲಿ ಸೇರಿ ಒಂದು ದೊಡ್ಡ ಪ್ರತಿಭಟನೆಯನ್ನು ಮಾಡೋಂಥ ಒಂದು ಉದ್ದೇಶ ಕಟ್ಕೊಂಡಿದ್ದೀವಿ. ಇದರಿಂದ ಇಡೀ ರಾಜ್ಯ ಸರ್ಕಾರ ಇದು ಮನಗಂಡು ನಮ್ಮ ಒಳ ಮೀಸಲಾತಿಯನ್ನು ಜಾರಿ ತರಬೇಕು. ಇನ್ನೂ ಇದು ಈ ಒಂದು ವಿಚಾರದಲ್ಲಿ ಇನ್ನೂ ಕೂಡ ಧೋರಣೆ ತೋರಿದ್ರೆ ದೊಡ್ಡ ಪ್ರಮಾಣದಲ್ಲಿ ನಾವು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಬೇಕಾಗತ್ತೆ, ಪ್ರತಿಭಟನೆ ಮಾಡಬೇಕಾಗತ್ತೆ. ಆದ್ದರಿಂದ ಆ ಮಟ್ಟಕ್ಕೆ ದಯಮಾಡಿ ಸರ್ಕಾರದವರು ಮುಂದುವರಿದೇನೆ ನಮ್ಮ ಮೀಸಲಾತಿಯನ್ನು, ಒಳ ಮೀಸಲಾತಿಯನ್ನು ಜಾರಿ ತರಬೇಕು ಅಂತ ನಾವು ನಮ್ಮ ಒಂದು ತಾಲೂಕಿನ ಹೆಗ್ಗಡದೇವನಕೋಟೆ ತಾಲೂಕು, ಸರಗೂರು ತಾಲೂಕಿನ ವತಿಯಿಂದ ಒತ್ತಾಯಪೂರ್ವಕವಾಗಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ತಾಲೂಕು ಮಟ್ಟದಿಂದ ಏನಾದ್ರು ಹೋಗ್ತಾ ಇದ್ದೀರಿ ಸರ್?
ತಾಲೂಕು ಮಟ್ಟದಿಂದ ಸಾಕಷ್ಟು ಸಂಘ ಸಂಸ್ಥೆಗಳೆಲ್ಲ ನಾವು ಹೋಗ್ತಾ ಇದ್ದೀವಿ. ಒಂದು ನಮ್ಮ ತಾಲೂಕಿನಿಂದ ಎಚ್ ಡಿ ಕೋಟೆ ಮತ್ತು ಸರಗೂರು ತಾಲೂಕಿನಿಂದ ದೊಡ್ಡ ಸಂಖ್ಯೆಯಲ್ಲಿ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಭಾಗವಹಿಸಲು, ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡಲು ಇಡೀ ರಾಜ್ಯಾದ್ಯಂತ ನಾವು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಸರ್ಕಾರ ಸರಿಯಾಗಿ ರೀತಿಯಲ್ಲಿ ನಮಗೆ ಸಹಕಾರ ಕೊಟ್ಟು ಆ ಒಳ ಮೀಸಲಾತಿಯನ್ನು ತಕ್ಷಣದಲ್ಲಿ ಜಾರಿ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. India first, ನಿರ್ಭೀತಿಯಿಂದ ನಿಮಗಾಗಿ.